ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Tata HT ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, TATA Ace HT ಗಾಡಿ ರೀ ನಮ್ಮದು ರೀ ಅದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಮಾಡ್ಲದು 2009 ಐತ್ರಿ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸರ್ 9 ಆಗೈತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಪ್ರೆಸ್ ಇನ್ಸೂರೆನ್ಸ್ ರೀ, ಈಗ 2 ದಿನ ಆಗೈತ್ರಿ ಹಾಕಿ ಜಸ್ಟ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಅದು ಮೀಟ್ರ್ ಸ್ಟಾಪ್ ಆಗೈತೆ ರೀ, ಅದು ಹೊಸದು ಹಾಕೀವಿ.
Tyre condition?
Tyre condition ಒಂದು 80% ಅದಾವ್ರಿ. ಸೀಲ್ ಟೈರ್ ಹಾಕಿವಿ ಬ್ಯಾಕ್ ಸೈಡ್.
ಹ್ಞೂ ಹ್ಞೂ
ಮೂರು ಹೊಸದೈತೆ, ಎರಡು ಮಾತ್ರ ಒಂದು 40% ಅದಾವ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ A1 condition ಐತ್ರಿ. ಒಳ್ಳೆ ಎಲ್ಲ ರೆಡಿ ಮಾಡ್ಸಿವ್ರಿ, ವೈರಿಂಗ್ ಗೀರಿಂಗ್ ಎಲ್ಲ, ಆಯಿಲ್ ಸರ್ವಿಸ್.
ಮಾಡಲ್ ಎಷ್ಟು ಅಂದ್ರೆ ಗಾಡಿ ಇದು?
ಹೇಳ್ರಿ.
ಮಾಡಲ್ ಎಷ್ಟು ಅಂದ್ರೆ?
ಮಾಡಲ್ 2009 ರೀ.
2009 ಮಾಡಲು ಟಾಟಾ ಏಸಿ HTನಾ?
ಹೌದ್ರಿ.
ಹ್ಞೂ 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 ಟೈರ್ ಎಲ್ಲ ಚೆನ್ನಾಗಿದಾವ?
ಟೈರ್ಗಳು ಸೀಲ್ ಟೈರ್ ರೀ, ಹೊಸ ಟೈರ್ ರೀ ಮೂರು.
ಹೊಸ ಟೈರ್ ಹಾಕ್ಸಿದ್ದೀರಾ?
ಹೌದ್ರಿ.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
Sir, location sir? Kanakagiri.
Kanakagiri.
ಹೌದು.
ಕನಕಗಿರಿ ಅಂದ್ರೆ ಯಾವ್ದು ಇದಾ?
ಗಂಗಾವತಿ, ಕೊಪ್ಪಳ district sir.
Koppal district, Gangavathi.
ಹ್ಞೂ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.40 ಹೇಳ್ತೀವಿ ಸರ್. ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಬಿಟ್ಟು ಬಿಡ್ತೀವಿ.
1.40 ಹೇಳ್ತೀರಾ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹೌದ್ರಿ.
2009 ಮಾಡಲ್ TATA Ace HT, owner ಎಷ್ಟಂದ್ರೆ?
ಓನರ್ 9 ಆಗೈತ್ರಿ.
9 ಓನರ್ ಆಗಿದ್ದಾರೆ.
ಹೌದು.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ಪ್ರೆಸ್ ಹಾಕಿವ್ರಿ, 2 ದಿನ ಆಗೈತ್ರಿ. ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ, ಆಯಿಲ್ ಸರ್ವಿಸ್, ವೈರಿಂಗ್ ಗೀರಿಂಗ್ ಒಳ್ಳೆ ಎಲ್ಲ ಹೊಸ್ದಾಗಿ ರೆಡಿ ಮಾಡ್ತೀವಿ.
ಎಲ್ಲ ನೀಟಾಗೈತೆ?
ಹೌದ್ರಿ, ಏನ್ 10 ರೂಪಾಯಿ ಖರ್ಚಿಲ್ರಿ, ತಗೊಂಡ್ ಹೋಗೋದ್ರಿ, ಗಾಡಿ ಓಡಿಸೋದು ಅಷ್ಟೇ ರೀ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ ಇದು?
ರೇಟ್ 1,40,000 ಹೇಳ್ತೀವಿ ರೀ.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಆಗುತ್ತೆ ರೀ, ಒಂದು 5,000 ಹೆಚ್ಚು ಕಮ್ಮಿ ಅಷ್ಟೇ ರೀ.
1.35 ಫೈನಲಾ?
ಹಾಂ, ಆಯ್ತು ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಕಳಿಸ್ಕೊಡ್ತೀವಿ, ಕಳಿಸ್ಕೊಡ್ರಿ ಸರ್, ಕೊಡ್ತೀವಿ ಗಾಡಿ.
Thank you.
ಹ್ಞೂ, thank you.